ಅದನ್ನು ನೀವು ಶಿವ ಅಂತಲೇ ಕರಿಬೇಡಿ, ಅಂತಿಮ ಗುರಿಯನ್ನು ಶಿವ ಅಂತಲೇ ಕರಿಬೇಡಿ, ವಿಷ್ಣು ಅಂತ ಕರಿಬೇಡಿ, ದೇವರು ಅಂತಲೇ ಇಟ್ಕೋಬೇಡಿ. ಅನಂತತೆ, the infinite, the absolute. ವೇದಾಂತ ಉಪಯೋಗ ಮಾಡುವಂತಹದ್ದೇ the absolute. ವೇದಾಂತದ ಭಾಷೆ the absolute, ಚರಮ ಸತ್ಯ, the ultimate, ಚರಮ ಸತ್ಯ ಅಂತ ಕರೆಯುತ್ತೆ ಇದನ್ನು, ಚರಮ ಸತ್ಯ. ಆದ್ದರಿಂದ ಹೇಳಿ ಸನಾತನ ಸಂಸ್ಕೃತಿಯಲ್ಲಿ ನಾಸ್ತಿಕತೆಯೂ ಇಲ್ಲ, ನಾಸ್ತಿಕನೂ ಸನಾತನಿಯೇ. ಯಾವಾಗ ಅವನು ಈಗಿರುವ ಈಗಿರುವ ಸಂಪಾದನೆಯಲ್ಲಿ, ಈಗಿರುವ ಸ್ಥಿತಿಯಲ್ಲಿ ಅತೃಪ್ತನಾಗ್ತಾನೆ, ಇದಕ್ಕಿಂತಲೂ ದೊಡ್ಡ ಸ್ಥಿತಿ ನನಗ್ ಬೇಕು, ಅಲ್ಲೂ ಅತೃಪ್ತನಾಗ್ತಾನೆ. ಅದಕ್ಕಿಂತಲೂ ದೊಡ್ಡ ಸ್ಥಿತಿ ನನಗ್ ಬೇಕು, ಅಲ್ಲೂ ಅತೃಪ್ತನಾಗ್ತಾನೆ. ಅವನಂತ ಸನಾತನ ಯಾರೂ ಇಲ್ಲ. ಉಪನಿಷತ್ತುಗಳಲ್ಲಿ ಒಂದೇ ಒಂದು ಕಡೆ ಒಂದ್ ಕಡೆ ವಿಷ್ಣುವಿನ ರೆಫರೆನ್ಸ್, ಇನ್ನೊಂದ್ ಕಡೆ ಉಮಾ ಹೈಮವತಿ ಕಡೆ ರೆಫರೆನ್ಸ್. ನಾಮಗಳು ಬರೋದು ಇವೆರಡೇ ಕಡೆ. ತದ್ ವಿಷ್ಣೋ ಪ ಪರಮಂ ಪದಂ ಕಠೋಪನಿಷತ್ನಲ್ಲಿ ಬರುತ್ತೆ, ತದ್ ವಿಷ್ಣೋ ಪರಮಂ ಪದಂ. ಇನ್ನು ಉಮಾ ಹೈಮವತಿ ಅಂತ ಕೇನೋಪನಿಷತ್ನಲ್ಲಿ ಬರುತ್ತೆ, ಶ್ವೇತಾಶ್ವತರ ಉಪನಿಷತ್ನಲ್ಲಿ ಶಿವ ಅಂತ ಬರುತ್ತೆ. ಈ ಮೂರು ರೆಫರೆನ್ಸ್ ಬಿಟ್ರೆ ಇವತ್ತಿಗೂ ಜಗತ್ತಿನಲ್ಲಿ ಭಾರತೀಯ ಪರಂಪರೆಯಲ್ಲಿ ವಿಷ್ಣು, ದೇವಿ, ಶಿವ ಇವರೇ ಮೂರೇ ಪ್ರಧಾನ ದೇವತೆಗಳು ಇವತ್ತಿಗೂ ಕೂಡ. ಅದೇ ಪರಂಪರೆ, ಉಪನಿಷತ್ ಪರಂಪರೆ ವಿಸ್ತರಣೆಗೊಂಡಿದೆ ಅಷ್ಟೇ, ಪುರಾಣಗಳ ಮೂಲಕ ವಿಸ್ತರಣೆಗೊಂಡಿದೆ. ಅದು ಬಿಟ್ರೆ ಚರಮ ಸತ್ಯವನ್ನು ಕುರಿತು ಒಂದು ಸಾವಿರ ಕಡೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಚರ್ಚೆ ಬರುತ್ತೆ ಉಪನಿಷತ್ತಿನಲ್ಲಿ. ಅಲ್ಲೆಲ್ಲ ಅವ್ರು ಉಪಯೋಗ ಮಾಡಿರ್ತಕ್ಕಂಥದ್ದು ಬ್ರಹ್ಮ, ಆತ್ಮ. ಇಲ್ಲಿ ಬ್ರಹ್ಮ ಅಂದ್ರೆ ಬೃಹತ್, ಕಲೋಸಲ್, ಸೋ ಬಿಗ್, ಎಣಿಕೆ ಮಿತಿ ಇಲ್ಲದ ಕಾಲ, ದೇಶ, ಕಾರ್ಯಕಾರಣ ಸಂಬಂಧಗಳ ಮಿತಿ ಮೀರಿದ ಅದನ್ನು ಬ್ರಹ್ಮ ಅನ್ನೋದು. ಆ ಬ್ರಹ್ಮದ ತುಣುಕು ನಮ್ಮಲ್ಲಿ ಕೆಲಸ ಮಾಡ್ತಾ ಇದೆ, ಅದು ಆತ್ಮ. ಹೊರಗಡೆ ಸ್ಪೇಸ್ ಮೆಷರ್ ಮಾಡೋಕ್ಕಾಗಲ್ಲ, ಆ ಸ್ಪೇಸ್ನ ಒಂದು ತುಣುಕು ನಮ್ಮ ಮನೆಯಲ್ಲಿದೆ. ಅಷ್ಟು ದೊಡ್ಡ ಸ್ಪೇಸು ನಾವು ವ್ಯವಹಾರಕ್ಕೆ ಯೂಸ್ ಮಾಡೋಕ್ಕಾಗಲ್ಲ. ಬ್ರಹ್ಮ ವ್ಯವಹಾರಕ್ಕೆ ಸಲ್ಲ, ಅವನಿಗೆ ಮಿತಿ ಮಾಡಿದ್ರೆ ಮಾತ್ರವೇ ವ್ಯವಹಾರಕ್ಕೆ ಸಲ್ಲೋದು. ಆ ಮಿತಿಯೇ ಆತ್ಮ. ಹೊರಗಡೆ ಇರೋ ಸ್ಪೇಸ್ ವ್ಯವಹಾರಕ್ಕೆ ಪ್ರಯೋಜನ ಇಲ್ಲ, ಮನೆ ಒಳಗಡೆ ಸಣ್ಣ ಸ್ಪೇಸೇ ವ್ಯವಹಾರಕ್ಕೆ ನಮಗೆ ಆಗಿ ಯೋಗ್ಯವಾಗುತ್ತೆ. ಆದ್ದರಿಂದಲೇ ಹೊರಗಡೆ ಬ್ರಹ್ಮನನ್ನ ವ್ಯವಹಾರ ಮಾಡಿಕೊಳ್ಬೇಕು ಅಂತ ಹೊರಟ್ರೆ ಅವನ ಮನಸ್ಸಿನ ಒಳಗಡೆ ಆತ್ಮನಾಗ್ತಾನೆ. ಇಲ್ಲ ಅಂದ್ರೆ ಅವನ ಆತ್ಮವೇ ಇಲ್ಲ, ಅಲ್ಲಿರೋ ಬ್ರಹ್ಮವೇ. ಆದ್ರೂ ಎರಡೂ ಒಂದೇ. ಯಾವ ದೃಷ್ಟಿಯಿಂದ? ಎಲ್ಲಾ ದೃಷ್ಟಿಯಿಂದಲೂ. ಆದ್ರೆ ಗೋಡೆ ಕಟ್ಟಿದೆ, ಗೋಡೆ ಇರ್ಲಿಲ್ಲ, ಬಂದಿದೆ, ಒಂದಿನ ಹೋಗುತ್ತೆ. ಗೋಡೆಗಳ ಒಳಗಡೆ ಇರೋ ಸ್ಪೇಸು ಅದು ಆವತ್ತೂ ಇತ್ತು, ಇವತ್ತು ಇತ್ತು, ಮುಂದೆನೂ ಇರುತ್ತೆ. ವ್ಯವಹಾರಕ್ಕಾಗಿ ನಾವು ಗೋಡೆ ಕಟ್ಕೊಂಡಿದ್ದೇವೆ. ಹೀಗೆ ಭಾರತೀಯ ಸಂಸ್ಕೃತಿಯಲ್ಲಿ ಜೀವನದ ಗುರಿ, ಧರ್ಮ ಏನೂ ಇಲ್ಲ. ಇಷ್ಟೇ ನೆನಪಿಟ್ಕೊಳ್ಳಿ. ಈಗ ಶಾಂತನಾಗಿದ್ದೀಯ, ಮುಂದೆ ಅನಂತನಾಗು. ಶಾಂತತೆ ಚಂದ, ಆದರೆ ಒಂದು ಕಾಲಕ್ಕೆ ಅತೃಪ್ತಿಯನ್ನು ಕೊಡುತ್ತದೆ. ಯಾಕೆ? ನೀನು ಮಗುವಾಗಿರುವಾಗ ಮಾತ್ರ ಆಟದ ಕಡೆಗೆ ನಿನಗೆ ಆಕರ್ಷಣೆ. ನೀನು ಬೆಳೆದೆಯೋ ಶಂಕರಾಚಾರ್ಯ ಬಹಳ ಚೆನ್ನಾಗಿ ಹೇಳ್ತಾರೆ, ಬಾಲಕನೋ ಕ್ರೀಡಾಸಕ್ತ, ಬಾಲ್ಯಾವಸ್ಥೆಯಲ್ಲಿ ಆಸಕ್ತಿ ಕ್ರೀಡೆ, ಬಾಲಸ್ತಾವತ್ ಕ್ರೀಡಾಸಕ್ತ. ಸ್ವಲ್ಪ ಹುಡುಗನಾದಿಯಾ, ಒಂದು ಹದಿನೈದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯ್ತೀಯೋ, ತರುಣನಾದಿಯೋ, ತರುಣಸ್ತಾವತ್ ತರುಣೀಸಕ್ತ, ತರುಣಿಯಲ್ಲಿ ಬಂದ್ಬಿಡುತ್ತೆ ನಿನ್ನ ಆಕರ್ಷಣೆ. ಇನ್ನೊಂದು ಸ್ವಲ್ಪ ಬೆಳೆದೆಯೋ ಹಣ ಆಸ್ತಿ ಸಂಪತ್ತು ಇದರ ಕಡೆಗೆಲ್ಲ ಬರುತ್ತೆ. ಬಾಲಕನಾಗಿದ್ದಾಗ ಮಾತ್ರವೇ ಈ ಆಕರ್ಷಣೆ. ಇವತ್ತು ನೀನು ಯಾವುದಕ್ಕೆ ಆಕರ್ಷಿತನಾಗಿದೆಯಾ ಗೃಹಸ್ಥನೇ? ತಾತ್ಕಾಲಿಕ. ಮುಂದೆ ಸ್ವಲ್ಪ ಬೆಳವಣಿಗೆ ಬಂತು ಇದರ ಆಕರ್ಷಣೆ ಕಳ್ಕೊಳ್ಳುತ್ತೆ. ಮುಂದೆ ಇನ್ನೊಂದು, ಅದು ಆಕರ್ಷಣೆ ಕಳ್ಕೊಳ್ಳುತ್ತೆ. ಮುಂದೆ ಇನ್ನೊಂದು, ಅದು ಆಕರ್ಷಣೆ ಕಳ್ಕೊಳ್ಳುತ್ತೆ. ಜಾಲಿ ಗಿಡ ಯಾವತ್ತೂ ಆಕರ್ಷಣೀಯವಲ್ಲ, ಶ್ರೀಗಂಧದ ಗಿಡ ಆಕರ್ಷಣೀಯವಲ್ಲ. ಆದ್ರೆ ಯಾವುದು ಆಕರ್ಷಣೀಯ? ಯಾವುದನ್ನು ಪಡೆದುಕೊಂಡ್ರೆ ಇನ್ನೇನೋ ಪಡೆದುಕೊಳ್ಳಬೇಕಾದ ಅವಶ್ಯಕತೆಯೇ ಬರುವುದಿಲ್ಲವೋ ಅದು ಜೀವನದ ಗುರಿ. ಅದೇ ನಿನ್ನ ಆತ್ಮ. ಯಾಕೆ? ಅದು ಅನಂತ, ಅದರಲ್ಲಿ ಸರ್ವಜ್ಞತ್ವ ಇದೆ, ಸರ್ವವ್ಯಾಪಕತ್ವ ಇದೆ, ಸರ್ವಶಕ್ತಿತ್ವ ಇದೆ. ಸರ್ವಜ್ಞ ಸರ್ವವ್ಯಾಪಿ ಸರ್ವಶಕ್ತಿಮಾನ್. ಇದನ್ನು ಗುರಿಯಾಗಿಟ್ಕೋ. ಇವತ್ತು ಸದ್ಯಕ್ಕೆ ನೀನು ಮದುವೆನೂ ಮಾಡ್ಕೋ, ಮಕ್ಕಳೂ ಇರಲಿ, ಮೊಮ್ಮಕ್ಕಳೂ ಆಗಲಿ, ಆಸ್ತಿನೂ ಮಾಡ್ತಾ ಬಾ. ಆದ್ರೆ ಅವು ಜೀವನದ ಗುರಿ ಅಲ್ಲ. ಒಳಗಡೆ ಚೆನ್ನಾಗಿ ನೆನಪಿರ್ಲಿ, ಇದ್ಯಾವುದೂ ಜೀವನದ ಗುರಿಯಲ್ಲ. ರಾಮಕೃಷ್ಣರು ಹೇಳ್ತಾರೆ, ಶ್ರೀಮಂತರ ಮನೆಯ ದಾಸಿ ಶ್ರೀಮಂತನ ಮನೆಯ ಮಕ್ಕಳಿಗೆ ಸ್ನಾನ ಮಾಡಿಸ್ತಾಳೆ, ಊಟ ಬಡಿಸ್ತಾಳೆ, ಬಟ್ಟೆ ಹಾಕ್ತಾಳೆ. ನನ್ನ ಹರಿ ನನ್ನ ಲಕ್ಷ್ಮಿ ಅಂತೆಲ್ಲ ನನ್ನ ಅಂತಲೇ ಕರೀತಾಳೆ. ಆದ್ರೆ ಒಳಗಡೆ ಗೊತ್ತಿದೆ, ಇವ್ರು ಯಾರು ನನ್ನ ಮಕ್ಕಳಲ್ಲ, ನನ್ನ ಮಕ್ಕಳು ಮನೆಯಲ್ಲಿದ್ದಾರೆ. ಹಾಗೆಯೇ ಈ ಪ್ರಪಂಚದಲ್ಲಿ ನಾವು ಬದುಕ್ತಾ ಇರೋಣ, ಇವತ್ತು ಹಣ ಮಾಡೋಣ, ನಾಳೆ ಕೀರ್ತಿ ಮಾಡೋಣ, ನಾಡದ ಅಧಿಕಾರ ಮಾಡೋಣ. ಆದ್ರೆ ನೆನ್ಪಿಟ್ಕೊಳ್ಳಿ, ಇದು ಯಾವುದು ನಿಜವಾದ ಗುರಿ ಅಲ್ಲ. ನಿಜವಾದ ಗುರಿ ಎನ್ನುವಂತಹದ್ದು ಭಗವತ್ ಸಾಕ್ಷಾತ್ಕಾರ. ಇದು ಈ ದೇಶದ ಪರಂಪರೆ. ರಾಮನಿಗಿತ್ತು, ಚಕ್ರವರ್ತಿಗಳಿಗೆಲ್ಲ ಇತ್ತು, ಜನಕ ಮಹಾರಾಜನಿಗಿತ್ತು. ಈ ದೇಶದ ಪ್ರತಿ ಚಕ್ರವರ್ತಿಯು ಅರವತ್ತು ವರ್ಷ ವಯಸ್ಸಾದ್ಮೇಲೆ ಆ ಸಿಂಹಾಸನವನ್ನು ಬಿಟ್ಟು ಕಾಡಿನಲ್ಲಿರ್ತಕ್ಕಂಥ ಋಷಿ ಮುನಿಗಳ ಸೇವೆ ಮಾಡುವುದಕ್ಕೆ ಮಹಾರಾಣಿಯನ್ನು ಕರೆದುಕೊಂಡು ಮಹಾರಾಜ ಹೋಗ್ಬಿಡ್ತಿದ್ದ. ಆಶ್ರಮದಲ್ಲಿ ಹಸುಗಳನ್ನು ತೊಳೀತಿದ್ದ, ಗುರುಗಳ ಪಾದರಕ್ಷೆ ಕ್ಲೀನ್ ಮಾಡ್ತಿದ್ದ, ಆಶ್ರಮಕ್ಕೆ ಸೇರಿದ ಹೊಲದಲ್ಲಿ ಕೆಲಸ ಮಾಡ್ತಿದ್ದ, ಅವರ ಯಜ್ಞ ಹೋಮ ಇತ್ಯಾದಿಗಳಿಗೆಲ್ಲ ಸಹಾಯ ಮಾಡ್ತಿದ್ದ, ಆಶ್ರಮವಾಸಿಗಳಿಗೆಲ್ಲ ಅಡಿಗೆಯಲ್ಲಿ ಸಹಾಯಕನಾಗ್ತಿರ್ತಿದ್ದ ಮಹಾರಾಜ ಮಹಾರಾಣಿ. ಬೇಕಂತಲೇ. ಯಾಕೆ? ಇಷ್ಟು ದಿನ ನಮಗೆ ಈ ಸಂಸ್ಕಾರಗಳಿರ್ಲಿಲ್ಲ. ಆತ್ಮ ಸಾಕ್ಷಾತ್ಕಾರವೇ ಪ್ರಧಾನ ಗುರಿ ಎನ್ನುವಂತಹದ್ದು ಮನಸ್ಸಿಗೆ ಕನ್ವಿನ್ಸ್ ಆಗುವಷ್ಟು ಸಂಸ್ಕಾರಗಳಿರ್ಲಿಲ್ಲ. ಮುಂದಿನ ಜನ್ಮಲ್ಲಾದ್ರೂ ಆ ಸಂಸ್ಕಾರಗಳು ಬರಲಿ. ಯಾಕೆ? ಯಾರ ದಾಸತ್ವವನ್ನು ನಾವು ಪಡ್ಕೊಳ್ತೀವೋ ಅವನ ಲಕ್ಷಣಗಳು ನಮಗೆ ಬರುತ್ತವೆ. ಈ ಋಷಿಯ ದಾಸ ನಾನು, ಈ ಋಷಿಯ ದಾಸ ನಾನು.
ದಾಸನಾದರೆ ಪ್ರಭುವಿನ ಲಕ್ಷಣಗಳು ಬರುತ್ತವೆ, ಮುಂದಿನ ಜನ್ಮಕ್ಕಾದ್ರೂ ಬರಲಿ. ಆದ್ದರಿಂದ ತ್ಯಾಗಿಯಾಗಿ, ತ್ಯಾಗ ಅಂದ್ರೆ ಏನು? ಈ ಎಲ್ಲಾ ಫೈನೈಟ್ ಸಾಂತತೆಯ ಇತಿಮಿತಿಗಳನ್ನು ಒಳಗೊಂಡ ಈ ಪ್ರಪಂಚದ ತ್ಯಾಗ. ಈ ಎಲ್ಲ ಇದು ತ್ಯಾಗ, ಇದರಲ್ಲಿ ಬಿಟ್ಬಿಡ್ಬೇಕು ಇದನ್ನ, ಇದು ಏನೂ ಪ್ರಯೋಜನವಿಲ್ಲ. ಕೋಗಿಲೆ ಮರಿ ಆಗ್ಬೇಕು, ಆದ್ರೆ ಮನಸ್ಸು ಇವತ್ತು ಅದಕ್ಕೆ ಒಪ್ಪೋದಿಲ್ಲ. ಮನಸ್ಸು ಒಳಗಡೆ ಒಂದು ಹೊರಗಡೆಯಿಂದ ಇಟ್ಕೊಂಡು ಅಪ್ರಾಮಾಣಿಕವಾಗಿ ಬದುಕಲೂಬಾರದು. ಆದ್ದರಿಂದ ಏನ್ ಮಾಡ್ಬೇಕು? ಸ್ವಲ್ಪ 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 ಆ ಸಂಸ್ಕಾರ ಕೊಡೋದಕ್ಕೆ ಸನಾತನ ಸಂಸ್ಕೃತಿ ಹೇಳುತ್ತೆ, ಎಪ್ಪತ್ತೈದು ವರ್ಷ ವಯಸ್ಸಾದ ಮೇಲೆ ಇನ್ನು ಏನು ಭೋಗ ಅನುಭವಿಸಬೇಕಾಗಿದೆಯೋ ಮಾರಾಯ ನೀನು, ಆವಾಗ ಸನ್ಯಾಸ ತಗೋ. ಐವತ್ತನೇ ವಯಸ್ಸಿಗೆ ಮಕ್ಕಳಿಗೆಲ್ಲ ಕೂಡ ಒಂದು ವ್ಯವಸ್ಥೆ ಮಾಡು. ಈಗಿನ ಕಾಲದಲ್ಲಿ ಅದು ಅರವತ್ತು, ಬೇಡ ಅರವತ್ತೈದು, ಅಥವಾ ಹೀಗೂ ಇಟ್ಕೊಳ್ಳೋಣ. ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಆದ್ಮೇಲೆ ಮನೆಯಲ್ಲಿ ಇರಬೇಡ, ವಾನಪ್ರಸ್ಥಾಶ್ರಮಕ್ಕೆ ಹೋಗು. ಕಾಡಿನಲ್ಲಿ ಋಷಿಮುನಿಗಳು ಇರ್ತಾರೆ, ಅಲ್ಲಿಗೆ ಹೋಗ್ಬಿಡು. ಯಾಕೆ? ಮನೆಯಲ್ಲಿದ್ರೆ ನಿನ್ನ ಸೊಸೆ ನಿನ್ನನ್ನು ಚೆನ್ನಾಗಿ ನಡ್ಕೊಳ್ಳೋದಿಲ್ಲ ಅಂತ ಹೇಳಲಿಲ್ಲ ನಾ ಹೇಳ್ತಾ ಇರೋದು. ಅವಳ ಕೈಲಿ ಬೈಸ್ಕೊಂಡು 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 ಅಲ್ಲೇ ಸಾಯ್ಬೇಡ. ನಮ್ಮ ಸೊಸೆ ಏನೇನು ಅಂತಾಳೆ ಅಂತ ರಾಮಕೃಷ್ಣಾಶ್ರಮ ಸ್ವಾಮಿಗಳ ಮುಂದೆ ಹೋಗಿ ಅಳಬೇಡ. ಮಗನೂ ಕೂಡ ಕೊನೆ ಕೊನೆಗೆ ಹೆಂಡತಿಯ ತಾಳಕ್ಕೆ ಕುಣಿತಾನೆ. ಕುಣಿತಾರೋ ಇಲ್ವೋ? ಹ ಮಗ ಹೆಂಡತಿ ತಾಳಕ್ಕೆ ಕುಣಿತಾನೆ, ಮಗಳು ಕುಣಿಯಲ್ಲ ಗಂಡನ ತಾಳಕ್ಕೆ, ಮಗ ಕುಣಿತಾನೆ. ಅಮೆರಿಕದಲ್ಲಿ ಒಂದು ಗಾದೆ ಇದೆ, son is son till he gets his wife, daughter is daughter all through her life. ಕೊನೆಯವರೆಗೂ ಮಗಳು ಮಗಳೇ, ಮಗ ಹೆಂಡತಿ ಬರೋವರೆಗೆ ಮಗ. ಹೀಗಿದೆಯೋ ಇದು ಜಗತ್ತಿನ ಅನಾದಿ ಕಾಲದ ಹೀಗೆ ನಡೀತಾ ಇದೆ. ಮಕ್ಕಳನ್ನೆಲ್ಲ ಜೀವನದಲ್ಲಿ ಒಂದು ಅವ್ರಿಗೆ ವ್ಯವಸ್ಥೆ ಆದ ಮೇಲೆ ಆಶ್ರಮಕ್ಕೆ ಹೋಗು. ನಾನು ಹೇಳೋದು ಹೆಂಗ್ ಗೊತ್ತಾ, ಈ ವಯಸ್ಸಾದವರು ಅರವತ್ತು ವರ್ಷ ಆಗಿ ರಿಟೈರ್ಡ್ ಆದವರು ಪೆನ್ಷನ್ ಬರುತ್ತೆ, ದುಡ್ಡಿಗೇನು ಪ್ರಾಬ್ಲಮ್ ಇಲ್ಲ. ಹೆಂಡ್ತಿನ ಕರ್ಕೊಳ್ಳಿ, ಯಾವ್ದಾದ್ರು ಒಂದು ಹಳ್ಳಿಗೆ ಹೋಗಿ ಆ ಹಳ್ಳಿ ಜನರಿಗೆಲ್ಲ ಬದುಕುವುದು ಹೇಗೆ ಅಂತ ಹೇಳ್ಕೊಡಿ. ಮಕ್ಕಳಿಗೆ ಹೇಳಿ ಕಾಪಿ ಮಾಡಬಾರ್ದಪ್ಪ, ಚೆನ್ನಾಗಿ ಓದ್ಬೇಕು. ಆ ಮೇಷ್ಟ್ರು ಮೇಷ್ಟ್ರೆ ಸರಿಯಾಗಿ ಪಾಠ ಮಾಡಿ ಮಕ್ಕಳಿಗೆ, ಸಂಬಳ ತಗೊಳ್ತೀರಲ್ಲ, ನಿಮ್ಮ ಮಕ್ಕಳ ತರ ಅಲ್ವಾ ಅವರು, ತಿದ್ದಿ ಅವರಿಗೆ, ಬೈಬೇಡಿ ಅವರಿಗೆ, ತಿದ್ದಿ ಪ್ರೀತಿ ಮಾಡಿ. ಒಂದು ಊರಿಗೆ ಹೋಗ್ಬಿಟ್ಟು ಆ ಊರಿನ ಸುಧಾರಣೆಗೆ ಎಂತೆಂಥವರು ಇದ್ದಾರೆ, ಎಂತೆಂಥ ಆಫೀಸರ್ಗಳಾಗಿ ಲಕ್ಷಾಂತರ ರೂಪಾಯಿ ಪೆನ್ಷನ್ ಬರೋರು ಅಲ್ಲಿ ಸಾಯ್ತಾ ಇರ್ತಾರೆ ಬೆಂಗಳೂರಿನಲ್ಲಿ. ನನ್ನ ಮಗ ಅದನ್ನು ಮಾಡಲಿಲ್ಲ, ಮಗಳಿದನ್ನು ಮಾಡಲಿಲ್ಲ, ನಾನು ನಾನು ಮಗನಿಗೆ ಅವಾಗ ಸಪೋರ್ಟ್ ಮಾಡೋದು. ಈ ಮುದುಕರು ನನ್ನ ಹತ್ರ ಅಳ್ತಾರಲ್ಲ, ಹತ್ಕೊಂಡು ಬರ್ತಾರಲ್ಲ, ಆವಾಗೆಲ್ಲ ನಾನು ಸಪೋರ್ಟ್ ಮಾಡೋದು ಮಗನಿಗೆ ಸೊಸೆಗೇನೆ. ಹೊರಗೆ ಹಾಕ್ರಿ ಇವ್ರನ್ನ, ಈ ಮುದುಕರ್ನ ಅಂತಲೇ ನಾ ಹೇಳೋದು, ಹೊರಗೆ ಹಾಕ್ರಿ ಮೊದಲು ಇವ್ರನ್ನ. ಈ ಮುದುಕರು ಏನು ಅವರು ಹೇಳ್ತಿರ್ತಾರೆ, ನಮ್ಮದು ಒಂದು ಕಾಲು ಹೊರಗಿಟ್ಟಿದ್ದೀವಿ, ಮಗನಿಗೆ ಹೇಳ್ತಾರಂತೆ, ಒಂದು ಕಾಲು ಹೊರಗಿಟ್ರೆ ಯಾರೋ ಒಬ್ಬ ಹೇಳ್ದ, ಸ್ವಾಮೀಜಿ ಒಂದು ಕಾಲು ಹೊರಗಿಟ್ಟಿದ್ದೀವಿ ಅಂತ ನಾಲ್ಕು ವರ್ಷದಿಂದ ಹೇಳ್ತಾ ಇದ್ದಾನೆ.
ಇನ್ನೊಂದು ಕಾಲು ಅಲ್ಲೇ ಇಟ್ಟಿದ್ದಾನೆ. ಆ ಇನ್ನೊಂದು ಕಾಲು ಎಷ್ಟು ಗಟ್ಟಿಯಾಗಿ ಇಟ್ಟಿದ್ದಾನೆ ಅಂದ್ರೆ ಇನ್ನು ಐವತ್ತು ವರ್ಷ ಆದ್ರೂ ಅದನ್ನ ತೆಗಿಯಲ್ಲ ಅವನು, ಅಷ್ಟು ಗಟ್ಟಿಯಾಗಿ ಇಟ್ಟಿದ್ದಾನೆ. ಯಾಕೆ ಬೇಕಿದು? ಆಶ್ರಮಕ್ಕೆ ಬಂದು ನಾವೇನು ಊಟ ಕೊಡಲ್ವಾ? ಒಂದ್ ವೇಳೆ ಕೆಲಸ ಮಾಡಿ ಅಂತ ಏನ್ ಮಾಡಿ ಅಂತೀವಿ? ದೇವ್ರ ಪಾತ್ರೆ ತೊಳೆಯಿರಿ, ಆಶ್ರಮ ಸ್ವಲ್ಪ ಕಸ ಹೊಡೆಯಿರಿ, ಪ್ರೇಯರ್ ಹಾಲ್ ಸ್ವಲ್ಪ ಒರೆಸಿ, ಕೈಕಾಲು ಗಟ್ಟಿ ಇದ್ರೆ. ಇಲ್ಲಾಂದ್ರೆ ಆಫೀಸಲ್ಲಿ ಕೂತ್ಕೊಳ್ಳಿ, ಬಂದು ಭಕ್ತರಿಗೆಲ್ಲ ಮಾತಾಡಿ, ಬುಕ್ ಸ್ಟಾಲ್ನಲ್ಲಿ ಕುಳಿತುಕೊಳ್ಳಿ, ಬಂದು ಬುಕ್ಸ್ ಎಲ್ಲ ಸ್ವಲ್ಪ ಸೇಲ್ ಮಾಡಿ, ಚೆನ್ನಾಗಿ ಮಾತಾಡ್ತೀರಿ. ಅವ್ರ ಕಸ್ಟಮರ್ಸ್ಗೆಲ್ಲ ಬಲವಂತ ಮಾಡಿ ಒಳ್ಳೊಳ್ಳೆ ಪುಸ್ತಕ ಹಾಕಿ ಅವ್ರ ತಲೆಗೆ. ಇದೇ ಕೆಲಸ ಹೇಳಿರ್ತೀವಿ ಆಶ್ರಮಕ್ಕೆ ಬಂದ್ರೆ. ಬೇರೆ ಏನು ಹೇಳಿರ್ತೀವಿ? ಬರಲ್ಲ. ಅಲ್ಲಿ ಸೊಸೆ ಕೈನಲ್ಲಿ ಉಗಿಸ್ಕೊಂಡು, ಮಗನ ಕೈನಲ್ಲಿ ಬೈಸ್ಕೊಂಡು ಅಲ್ಲೇ ಸಾಯ್ತಾನೆ. ಮನೆ ಬಿಟ್ಟು ಮಾತ್ರ ಹೊರಗೆ ಬರಲ್ಲ. ಆದ್ರೆ ಭಾರತೀಯ ಸಂಸ್ಕೃತಿ ಹೇಳುತ್ತೆ, ಪ್ರಾರಂಭದ ದಿನಗಳಲ್ಲಿ ಇಂದ್ರಿಯಗಳು ಬಹಳ ಬಲಿಷ್ಠವಾಗಿರುತ್ತವೆ, ಭೋಗ ಆಸಕ್ತಿ ಬಹಳ ಇರುತ್ತದೆ. ವಿವಾಹವಾದ ಮೇಲೆ ಇಪ್ಪತ್ತೈದು ವರ್ಷ ಆ ಭೋಗದಲ್ಲಿ ಮುಳುಗು, ಮುಳುಗುಬಿಡು ಚೆನ್ನಾಗಿ, ಯಯಾತಿಯಂತೆ ಮುಳುಗು, ಏನ್ ತೊಂದರೆ ಇಲ್ಲ. ಅದಿರೋದೇ ಭೋಗ, ಭೋಗಗಳನ್ನು ಅನುಭವಿಸೋದಕ್ಕೇ ಇದೆ ಗೃಹಸ್ಥಾಶ್ರಮ.